ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಮತ್ತೊಂದು ಪ್ರಾಡಕ್ಟ್ನ ನಿಮಗೆ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಅಂತೇಳಿ ಈ ವಿಡಿಯೋನ ಮಾಡ್ತಿರುವಂಥದ್ದು. ಇತ್ತೀಚೆಗೆ ನಾನು Flipkart ಒಂದು ಸರ ನೋಡಿದ್ದೆ. ಆ ಸರ ನೋಡಿದ್ರೆ ನಂಗೆ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಯಾವುದೇ ವಯೋಮಿತಿ ಇಲ್ಲದಂತೆ ಪ್ರತಿಯೊಬ್ಬರು ಕೂಡ ಮ ಕಾಲೇಜ್ ಸ್ಟೂಡೆಂಟು, ಹೈಸ್ಕೂಲ್ ಮಕ್ಕಳು ಮತ್ತು ಎಲ್ಲ ಮಹಿಳೆಯರು ಕೂಡ ಹಾಕೊಳ್ಳುವಂಥ ಒಂದು ಸರ ಇತ್ತು. ತುಂಬ ಕಡಿಮೆ ಬೆಲೆಗೆ, ಬೆಲೆ ಕೂಡ ಇದ್ದಂಥದ್ದು ನನಗೆ ಇಷ್ಟ ಆಯಿತು. ಸೊ ಅದನ್ನು ನಾನು ಆರ್ಡ್ರ್ ಮಾಡಿದ್ದೆ. ಅದು ಅನ್ಬಾಕ್ಸಿಂಗ್ ವಿಡಿಯೋನ ನಾನು ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ಹೇಗಿದೆ ಅಂತ. ನಾನು ಆಲ್ರೆಡಿ ಇದನ್ನು ಓಪನ್ ಮಾಡಿದೆ ಈಗ ಸ್ವಲ್ಪ ಹೊತ್ತಿನಲ್ಲಿ. ಸೊ ಈ ಸರ ನೋಡಿ, ಈ ಥರ ಇದೆ. ಒಂದು ಮಧ್ಯ ಬೀಡ್ಸ್ ಬಂದಿದೆ, ಅಂದರೆ ಒಂದು ಗುಂಡು ಅಂತ ಹೇಳ್ತೀವಲ್ಲ, ಗುಂಡಿದೆ. ಈ ಸಣ್ಣ ಸಣ್ಣ ಗುಂಡುಗಳಿಂದ ಪೋಣಿಸಿದಂಥ ಸರ ಇದು ತುಂಬ ಚೆನ್ನಾಗಿದೆ. ತೂಕ ಸ್ವಲ್ಪ ತೂಕನೂ ಕೂಡ ಇದೆ, ಅಂದರೆ ಗ್ರಿಪ್ ಇದೆ ಇದು ಸರ. ಗುಂಡು ಕೂಡ ಕಂಪ್ಯೂಟರ್ ಕಟ್ಟಿಂಗ್ದು ಒಂದು ಗುಂಡಿದೆ. ಪ್ಲೇನ್ ಗುಂಡಿಗೆ ಒಂದು ಡಿಸೈನ್ ಬಂದಿದೆ, ಚೆನ್ನಾಗಿದೆ ಇದು. ಇದಕ್ಕೆ ಬಂದು ಒಂದು ಜೊತೆ ಓಲೆ ಬಂದಿದೆ, ಎರಡು ತಿರುಪಿರುವಂಥ ಓಲೆ, ಫ್ಯಾನ್ಸಿ ಓಲೆ, ಚೆನ್ನಾಗಿದೆ. ಓಲೆ ಕೂಡ ಸರಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗುವಂಥದ್ದು ಇದು ಓಲೆ. ಸೊ ಸರ ಮತ್ತೆ ಓಲೆನ ಬಂದಿದೆ ಇದು. ಬೆಲೆ ಕೂಡ ತುಂಬಾ ಕಡಿಮೆ ಇದೆ, ಕೇವಲ ನೂರ ನಲ್ವತ್ತೇಳು ರೂಪಾಯಿ ಇರುವಂತಹದ್ದು ಬೆಲೆ. ಬಟ್ ಸರ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ಓಲೆನೂ ಕೂಡ ತುಂಬಾ ಚೆನ್ನಾಗಿದೆ. ಸ್ಯಾರಿ ಆರ್ ಡ್ರೆಸ್ಸು ಎನಿವೇ ಎಲ್ಲದಕ್ಕೂ ಕೂಡ ನಾವು ಯೂಸ್ ಮಾಡ್ಬೋದು. ಗೌನ್ಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಸೊ ಇದನ್ನ ನಾನೀಗ ಹಾಕೊಂಡು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ನಾನು ಈಗ ವೇರ್ ಮಾಡಿದ್ದೀನಿ ಸರ, ನೋಡಿ ಹೇಗೆ ಕಾಣಿಸ್ತಿದೆ. ಇನ್ನು ಕೆಳಗಡೆ ಬೇಕಿದ್ರೆ ಲೆಂತ್ ಬಿಟ್ಕೊಬೋದು. ನಾನು ಸ್ವಲ್ಪ ಕುತ್ತಿಗೆಗೆ ಹಾಕಿದ್ದೀನಿ. ಓಲೆ ಕೂಡ ನಾನು ಹಾಕಿರುವಂಥದ್ದು. ತುಂಬ ಚೆನ್ನಾಗಿದೆ. ಡಿಸೈನ್ ಕೂಡ ಸಿಂಪಲ್ ಆಗಿದೆ, ಹೆವಿ ಗ್ರ್ಯಾಂಡು ಇಲ್ಲ, ಅತಿ ಸಿಂಪಲ್ಲು ಇಲ್ಲ, ಮಿಡ್ಲಲ್ಲಿದೆ ಇದು. ಸೊ ಒಟ್ಟಾರೆ ಸರ ಮತ್ತು ಓಲೆ ಇವೆರಡು ಕೂಡ ಹೇಗಿದೆ ನೋಡಿ. ನಿಮ್ಗೆ ಯಾರಿಗಾರು ಇಷ್ಟ ಆಯಿತು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ದವ್ರು ಇದನ್ನ ಕೊಂಡ್ಕೊಬೋದು. Thank you. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಖಂಡಿತ ಅಲ್ಲ. ಇದು ನಾನು ತರ್ಸ್ಕೊಂಡಿದ್ದನ್ನ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸಿರುವಂಥದ್ದು. ಇಷ್ಟ ಆದವ್ರು ಇದನ್ನ ಕೊಂಡ್ಕೊಬೋದು. ದಯಮಾಡಿ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರಲ್ಲೂ ವಿನಂತಿಸ್ಕೊಂತೀನಿ. Thank you.